Good evening friends, welcome back to Sneha-Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವೆಲ್ಲರೂ ಕೂಡ ತುಂಬ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತಾ ಈ ದಿನದ ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಈ ವಿಡಿಯೋದ ಒಂದು ವಿಚಾರ ಧ್ಯಾನ. ಧ್ಯಾನವನ್ನು ಏಕೆ ಮಾಡಬೇಕು ಅಂತ ಹೇಳಿ ಕ್ವಚಿತ್ತಾಗಿ ತಿಳ್ಕೊಳ್ಳೋದ್ರೊಂದಿಗೆ ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರುವಂತಹ 5 ವಿಧದ ಧ್ಯಾನದ ವಿಧಗಳನ್ನು ಮತ್ತು ಅದನ್ನು ನಾನು ಮಾಡ್ತಿರುವಂತಹ ಒಂದು ಹಂತಗಳನ್ನು ಇಲ್ಲಿ ತುಂಬ ಸರಳವಾಗಿ ಮತ್ತು ತುಂಬ ಶಾರ್ಟಾಗಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಿದ್ದೀನಿ. ನಿಮಗೆ ಯಾವುದಾದ್ರೂ ಒಂದು ಧ್ಯಾನ ತುಂಬ ವಿವರವಾಗಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಅದನ್ನು ನಾನೇ ಅದನ್ನು ಮಾಡಿ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ ಫ್ರೆಂಡ್ಸ್. ಈಗ ವಿಚಾರಕ್ಕೆ ಬರೋಣ. ಧ್ಯಾನವನ್ನು ನಾವು ಯಾತಕ್ಕೋಸ್ಕರ ಮಾಡಬೇಕು ಅಂತ ಹೇಳಿ ನೋಡೋದಾದರೆ, ಧ್ಯಾನ ನಮ್ಮ ಆಲೋಚನೆಗಳನ್ನು ಶಾಂತಗೊಳಿಸಲು, ಉಸಿರಾಟದ ಮೇಲೆ ಗಮನವನ್ನು ಕೇಂದ್ರೀಕರಿಸಲು ಮತ್ತು ಆಳವಾದ ವಿಶ್ರಾಂತಿ ಪಡೆಯಲು ಪರಿಣಾಮಕಾರಿಯಾದ ಸಾಧನವಾಗಿದೆ. ಇದು ಒತ್ತಡವನ್ನು ನಿವಾರಿಸುವ ಮಾರ್ಗವಾಗಿದ್ದು ಮನಸ್ಸನ್ನು ಪ್ರಸ್ತುತ ಕ್ಷಣದ ಮೇಲೆ ಕೇಂದ್ರೀಕರಿಸುತ್ತೆ. ಈ ಸರಳವಾದಂತಹ ಧ್ಯಾನಗಳನ್ನು ನಾವು ಅನುಸರಿಸೋದ್ರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಂದು ಸಂತುಲತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆರೋಗ್ಯಕರವಾದ ಸಂತಸದಾಯಕವಾದಂತಹ ಜೀವನವನ್ನು ನಡೆಸೋದಕ್ಕೆ ಇದು ನಮಗೆ ತುಂಬ ಸಹಾಯವನ್ನು ಮಾಡುತ್ತೆ. ಅಂತಹ 5 ಸರಳವಾದ ಧ್ಯಾನ ವಿಧಾನಗಳನ್ನು ಈಗ ನೋಡ್ತಾ ಹೋಗೋಣ. ಒಂದನೆಯ ವಿಧಾನ ಸಾವಧಾನತೆ ಧ್ಯಾನ, ಮೈಂಡ್ಫುಲ್ನೆಸ್ ಮೆಡಿಟೇಷನ್. ಎರಡನೆಯ ಧ್ಯಾನ ಮಂತ್ರಧ್ಯಾನ. ಮೂರನೆಯ ವಿಧಾನ ತ್ರಾಟಕ ಧ್ಯಾನ. ನಾಲ್ಕನೆಯ ವಿಧಾನ ದೃಶ್ಯೀಕರಣ ಧ್ಯಾನ, ವಿಜುವಲೈಸೇಷನ್ ಮೆಡಿಟೇಷನ್. ಐದನೆಯ ಧ್ಯಾನ ಚಕ್ರ ಧ್ಯಾನ. ಸಾವಧಾನತೆ ಧ್ಯಾನ ನಮ್ಮ ಮನಸ್ಸು ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂಬುದರ ಕುರಿತು ತಿಳುವಳಿಕೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತೆ. ಈ ಸ್ವಯಂ ಅರಿವಿನ ಅಭ್ಯಾಸವು ಅತೃಪ್ತಿ, ಅಸಹನೆ, ಅಸಹಿಷ್ಣುತೆ ಇವುಗಳನ್ನೆಲ್ಲ ತಡೆದು ಶಾಂತಿಯುತ ಮತ್ತು ಸಂತೋಷದ ಜೀವನ ನಡೆಸಲು ಸಹಾಯ ಮಾಡುತ್ತೆ. ಈ ಸಾವಧಾನತೆಯ ಧ್ಯಾನವನ್ನು ಅಭ್ಯಾಸ ಮಾಡುವಂತಹ ಹಂತಗಳೆಂದರೆ, ಧ್ಯಾನ ಸ್ಥಿತಿಯಲ್ಲಿ ಕುಳಿತು ನಿಮ್ಮ ಆಲೋಚನೆಗಳನ್ನು ಗಮನಿಸಿ. ಅವುಗಳನ್ನು ಟೀಕಿಸದೆ ಅಥವಾ ಬದಲಾಯಿಸದೆ ಸಾಕ್ಷಿ ಪ್ರಜ್ಞೆಯ ರೀತಿಯಲ್ಲಿ ಪ್ರತಿಯೊಂದನ್ನೂ ಗಮನಿಸುತ್ತಾ ಉಸಿರಾಟದಂತಹ ಧ್ಯಾನದ ಸ್ಥಿತಿಗೆ ಹಿಂತಿರುಗಿ ಮತ್ತು ಪ್ರಸ್ತುತ ಕ್ಷಣವನ್ನು ವಿಶ್ರಾಂತಿಯೊಂದಿಗೆ ಆನಂದಿಸಲು ಕಲಿಯಿರಿ. ಎರಡನೆಯ ವಿಧಾನ ಮಂತ್ರಧ್ಯಾನ.
ಮಂತ್ರಧ್ಯಾನವು ಎಲ್ಲ ಧರ್ಮಗಳಲ್ಲೂ ಸಂಸ್ಕೃತಿಗಳಲ್ಲೂ ಪ್ರಚಲಿತವಾಗಿದೆ. ಈ ಅಭ್ಯಾಸದಲ್ಲಿ ವಾಕ್ಯವನ್ನ ಮಾನಸಿಕವಾಗಿ ಅಥವಾ ಗಟ್ಟಿಯಾಗಿ ಪಠಿಸುವಾಗ ಮನಸ್ಸು ಆ ಪದಗಳು, ಧ್ವನಿ ಮತ್ತು ಏರಿಳಿತಗಳ ಮೇಲೆ ಕೇಂದ್ರೀಕೃತವಾಗಿರಬೇಕು. ಇದರ ಒಂದು ಹಂತಗಳೆಂದರೆ ಬೆನ್ನನ್ನು ನೇರವಾಗಿ ಮತ್ತು ಕೈಗಳನ್ನು ಸಡಿಲಿಸಿ ಆರಾಮದಾಯಕ ಭಂಗಿಯಲ್ಲಿ ಕುಳಿತುಕೊಳ್ಬೇಕು. ನಿಮ್ಮ ಧ್ಯಾನದ ಪದಗುಚ್ಛವನ್ನು ಗಟ್ಟಿಯಾಗಿ ಪದೇ ಪದೇ ಪಠಿಸಬೇಕು. ಪಠಿಸುವಾಗ ನಿಮ್ಮ ಮನಸ್ಸು ಶಬ್ದ ಮತ್ತು ಅರ್ಥದ ಮೇಲೆ ಕೇಂದ್ರೀಕೃತವಾಗಿರಲಿ. ನಿಮ್ಮ ಮನಸ್ಸು ಪದಗುಚ್ಛ ಮತ್ತು ಅದರ ಅರ್ಥಕ್ಕೆ ಹೊಂದಿಕೊಂಡಂತೆ ಕ್ರಮೇಣ ನಿಮ್ಮ ಪಠಣವನ್ನು ಮಾನಸಿಕ ಪಿಸುಮಾತಾಗಿ ಪರಿವರ್ತಿಸಿ. ಮುಂದಿನ ಒಂದು ಧ್ಯಾನ ವಿಧಾನ ತ್ರಾಟಕ ಧ್ಯಾನ. ಈ ಧ್ಯಾನದ ಅಭ್ಯಾಸವನ್ನು ಗೊಂದಲಗೊಂಡ ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಏಕಾಗ್ರತೆಯನ್ನು, ಕಣ್ಣಿನ ಸ್ನಾಯುಗಳನ್ನು ಬಲಪಡಿಸಲು ಅಭಿವೃದ್ಧಿಪಡಿಸಲಾಗಿದೆ. ಹಂತಗಳು: ಮೇಣದ ಬತ್ತಿಯನ್ನು ಬೆಳಗಿಸಿ ಮತ್ತು ಕಣ್ಣಿನ ನೇರದಲ್ಲಿರುವ ಮಟ್ಟದಲ್ಲಿ ಇರಿಸಿ. ಆರಾಮದಾಯಕವಾದ ಧ್ಯಾನ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಕೈಗಳನ್ನು ತೊಡೆಯ ಮೇಲೆ ಸಡಿಲಗೊಳಿಸಿ. ಮೇಣದ ಬತ್ತಿಯ ಜ್ವಾಲೆಯ ಮಧ್ಯದಲ್ಲಿರುವ ಬತ್ತಿಯನ್ನೇ ದೃಷ್ಟಿಸಿ ನೋಡಿ. ಕಣ್ಣು ಮಿಟುಕಿಸದೆ ಸ್ಥಿರವಾಗಿರಲು ಪ್ರಯತ್ನಿಸಿ. ಕಣ್ಣುಗಳನ್ನು ಆಯಾಸಗೊಳಿಸದೆ ಸಾಧ್ಯವಾದಷ್ಟು ಸಮಯ ದೃಷ್ಟಿಸಿ ನೋಡಿ. ಅಗತ್ಯವೆನಿಸಿದಾಗ ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ಕಾಲ ವಿಶ್ರಾಂತಿ ಪಡೆದು ಪುನಃ ಕ್ರಿಯೆಯನ್ನು ಪುನರಾವರ್ತಿಸಿ. ನಾಲ್ಕನೆಯ ಧ್ಯಾನ ವಿಧಾನ ವಿಜುವಲೈಸೇಷನ್ ಮೆಡಿಟೇಷನ್, ದೃಶ್ಯೀಕರಣ ಧ್ಯಾನ. ಈ ತಂತ್ರವು ಸಾಂಪ್ರದಾಯಿಕ ಯೋಗದ ಧ್ಯಾನಗಳ ಒಂದು ಭಾಗವಾಗಿದೆ. ಇದರಲ್ಲಿ ಅಭ್ಯಾಸ ಮಾಡುವವರು ತಮ್ಮ ಪ್ರಜ್ಞೆಯನ್ನು ವಿಸ್ತರಿಸಲು ಅಥವಾ ಅದರ ಮನಸ್ಥಿತಿಯನ್ನು ನಕಾರಾತ್ಮಕತೆಯಿಂದ ಧನಾತ್ಮಕವಾಗಿ ಬದಲಾಯಿಸಲು ದೃಶ್ಯ ಅಥವಾ ಬೆಳಕನ್ನು ದೃಶ್ಯೀಕರಿಸುತ್ತಾರೆ. ಈ ವಿಧಾನದ ಹಂತಗಳೆಂದರೆ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಮನಸ್ಸನ್ನು ಭ್ರೂಮಧ್ಯೆ ಕೇಂದ್ರೀಕರಿಸಿ, ಮನಸ್ಸಿಗೆ ಮುದ ನೀಡುವಂತಹ ಚಿತ್ರವನ್ನು ದೃಶ್ಯೀಕರಿಸಿ ಅಥವಾ ಹುಬ್ಬುಗಳ ಮಧ್ಯೆ ಅಥವಾ ಹೃದಯ ಕೇಂದ್ರದಲ್ಲಿ ಬೆಳಕನ್ನು, ಪವಿತ್ರ ಚಿಹ್ನೆಗಳನ್ನು ದೃಶ್ಯೀಕರಿಸಬಹುದು. ಈ ಧ್ಯಾನವು ಹೆಚ್ಚು ಪ್ರಚಲಿತವಾಗಿರುವಂತಹ ಮತ್ತು ಹೆಚ್ಚು ಪರಿಣಾಮಕಾರಿಯಾದಂತಹ ಧ್ಯಾನ ವಿಧಾನವಾಗಿದೆ. ಐದನೆಯ ಧ್ಯಾನ ವಿಧಾನ ಚಕ್ರ ಧ್ಯಾನ. ಯೋಗದ ತತ್ವಶಾಸ್ತ್ರದಲ್ಲಿ ಬೆನ್ನುಮೂಳೆ ಮತ್ತು ಮೆದುಳಿನಲ್ಲಿ ಹೆಚ್ಚಿನ ಗ್ರಹಿಕೆಯ 7 ಶಕ್ತಿ ಕೇಂದ್ರಗಳ ಉಲ್ಲೇಖವಿದೆ. ಈ ಧ್ಯಾನ ತಂತ್ರವು ಸಂತೃಪ್ತಿ, ಶಾಂತಿ ಮತ್ತು ನಿಮ್ಮ ಸ್ವಯಂ ಪ್ರಜ್ಞೆಗೆ ಹೆಚ್ಚಿನ ಸಂಪರ್ಕವನ್ನು ಉತ್ತೇಜಿಸಲು ಈ ಶಕ್ತಿ ಕೇಂದ್ರಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತದೆ.
ಈ ಚಕ್ರ ಧ್ಯಾನದ ಹಂತಗಳೆಂದರೆ ಬೆನ್ನನ್ನು ನೇರವಾಗಿರಿಸಿ ಚಿನ್ಮುದ್ರಾ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಮನಸ್ಸನ್ನು ಬಾಹ್ಯ ಪ್ರಜ್ಞೆಯಿಂದ ಹಿಂತೆಗೆದುಕೊಳ್ಳಿ ಮತ್ತು ಚಕ್ರಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸಿ. ಬೆನ್ನು ಮೂಳೆಯ ಬುಡದಿಂದ ಆರಂಭಗೊಂಡು ತಲೆಯ ಮೇಲ್ಭಾಗದವರೆಗೆ ಚಲಿಸುವ ಚಕ್ರಗಳ ಮೇಲೆ ಒಂದೊಂದಾಗಿ ಗಮನ ಹರಿಸಬೇಕು ಮತ್ತು ಆ ಚಕ್ರಗಳೆಲ್ಲ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದು ಭಾವಿಸಬೇಕು. ಈ ರೀತಿಯಾಗಿ ಚಕ್ರ ಧ್ಯಾನವನ್ನು ಮಾಡುವುದರಿಂದ ನಮ್ಮ ದೇಹದಲ್ಲಿರುವಂತಹ ಎಲ್ಲ ಚಕ್ರಗಳು ಸಮರ್ಪಕವಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವುದರೊಂದಿಗೆ ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯಗಳೆರಡೂ ಕೂಡ ಸಂತುಲಿತವಾಗಿರಲು ಸಹಾಯ ಮಾಡುತ್ತೆ. ಈ 5 ಧ್ಯಾನ ವಿಧಾನಗಳಲ್ಲಿ ನಿಮಗೆ ಅನುಕೂಲಕರವಾದಂತಹ ಯಾವುದಾದರೂ ಒಂದು ಧ್ಯಾನ ವಿಧಾನವನ್ನಾದರೂ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ನಿಮ್ಮ ಜೀವನ ತುಂಬ ಸಂತೋಷದಾಯಕವಾಗಿರುತ್ತೆ. ಹಾಗಾಗಿ ಫ್ರೆಂಡ್ಸ್, ಈ ಒಂದು ಬರುವಂತಹ 2025ನೇ ಒಂದು ಹೊಸ ವರ್ಷದಲ್ಲಿ ಇಲ್ಲಿವರೆಗೂ ನೀವು ಧ್ಯಾನವನ್ನು ಅಳವಡಿಸಿಕೊಂಡಿಲ್ಲ ಅಂತಾದರೆ ಯಾವುದಾದ್ರೂ ಒಂದು ನಿಮಗೆ ಅನುಕೂಲಕರವಾದಂತಹ ಧ್ಯಾನ ವಿಧಾನವನ್ನು ಅಳವಡಿಸಿಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ತುಂಬ ಆನಂದದಾಯಕ ಮತ್ತು ಆರೋಗ್ಯದಾಯಕವಾಗಿ ಮಾಡಿಕೊಳ್ಳಿ ಅಂತ ಹೇಳಿ ನಾನು ನಿಮಗೆ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ವಿಡಿಯೋವನ್ನು ಬೇರೆಯವ್ರಿಗೂ ಸಹ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಕ್ರ ಹೀಲಿಂಗ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಮುಂದಿನ ಒಂದು ದಿನಗಳಲ್ಲಿ ಬರಲಿವೆ ಫ್ರೆಂಡ್ಸ್. ಇನ್ಯಾವುದಾದ್ರೂ ವಿಶೇಷವಾದಂತಹ ವಿಡಿಯೋಗಳ ಅವಶ್ಯಕತೆ ಇದ್ದಲ್ಲಿ ಖಂಡಿತವಾಗಿಯೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಉತ್ತರಿಸೋದಕ್ಕೆ ಪ್ರಯತ್ನಿಸ್ತೀನಿ ಮತ್ತು ಆದಷ್ಟು ಅದನ್ನು ನಾನು ಉತ್ತರಿಸ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಇನ್ನೊಂದು ಉತ್ತಮವಾದಂತಹ ವಿಡಿಯೋಗಳನ್ನು ಕೊಡುವುದರೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ಲರೂ ಕೂಡ ಆರಾಮವಾಗಿರಿ, ಆರೋಗ್ಯವಾಗಿರಿ ಮತ್ತು ಸದಾಕಾಲ ಪಾಸಿಟಿವ್ ಆಗಿರಿ. ಹೋಗ್ಬರಲಾ ಫ್ರೆಂಡ್ಸ್? Bye friends.